ಅಭಿವೃದ್ಧಿ ವಿಚಾರದಲ್ಲಿ ಅಂತ ಸಲಹೆ ಕೊಟ್ಟಿದ್ರಿ ಹಿಂದೆ ನೀವು.
ನಾನು ಈಗಲೂ ಅದೇ ಹೇಳಿದ್ದಾನೆ. ಅಧಿಕಾರಿಗಳಿಗೆ ಏನು ಹೇಳಿದೆ? ರಾಜಕಾರಣ ಬೇರೆ, ನೀವು ಯಾತಕ್ಕೆ ರಾಜಕಾರಣ ಮಾಡ್ತೀರಿ ಅಧಿಕಾರಿಗಳು? ನೀವು ಫಲಾನುಭವಿಗಳು, ನಿಜವಾದ ಫಲಾನುಭವಿಗಳು ಯಾರಿರ್ತಾರೆ, ಸರ್ಕಾರದ ಫಲಾನುಭವಿಗಳು, ಕಾರ್ಯಕ್ರಮಗಳು ಅವರಿಗೆ ತಲುಪಬೇಕು. ಅಲ್ಲಿ ಪಕ್ಷಗಳ ಪ್ರಶ್ನೆ ಇಲ್ಲ. ಯಾರ ನಿಜವಾದ ಫಲಾನುಭವಿಗಳಿರ್ತಾರೆ ಅವ್ರಿಗೆ ದೊರಕತಕ್ಕಂಥ ಕೆಲಸ ಮಾಡಿ ಅಂತ ಇವತ್ತು ಹೇಳಿದ್ದೀನಿ.
ಇಲ್ಲ, ಗೈರಾಗೋ ಮುಖಾಂತರವಾಗಿ ಕುಮಾರಸ್ವಾಮಿ ಅವರಿಗೆ ಅಸಹಕಾರ ತೋರ್ತಿದಾರ ಅಂತ.
ಯಾ ನನಗೆ ಅವು ಬಂದರೆ ಎಷ್ಟು ಹೋದರೆ ಎಷ್ಟು, ಅದಕ್ಕೆ ನಾನು ಮಹತ್ವ ಕೊಡೋಕ್ಕೆ ಹೋಗಲ್ಲ. ನನ್ನ ಕೆಲಸ ಮಾಡಬೇಕು, ನಾನು ಮಾಡ್ತಾಯಿದ್ದೀನಿ.
ಅಂದ್ರೆ ಕುಮಾರಸ್ವಾಮಿ ಅವರು ಅಂದ್ರೆ ನಾಟಿ ಮಾಡಿದ್ದನ್ನು ಕೂಡ ವ್ಯಂಗ್ಯ ಮಾಡಿದ್ರು ಸರ್, ಯಾವ್ದೋ ಈವೆಂಟ್ ಕೊಟ್ಟಿದ್ರು ಅಂತ ಹೇಳಿ.
ನೋಡಿ, ಅದಕ್ಕೆಲ್ಲ ಯಾಕೆ ನಾವು ಚರ್ಚೆ ಮಾಡೋದು?
ವ್ಯಂಗ್ಯ ಮಾಡಕ್ಕೆ ಬಿಡಿ.
ಜನ ತೀರ್ಮಾನ ಮಾಡ್ತಾರೆ. ನಾನು ನನ್ನ ಡ್ಯೂಟಿ ಮಾಡೋದು ಜನಗಳ ಒಂದು ಭಾವನೆಗಳಿಗೆ. ನಾನು ಅವ್ರು ಯಾರನ್ನೂ ಮೆಚ್ಚಿಸ್ಲಿಕ್ಕೆ ನಾನು ಕೆಲಸ ಮಾಡ್ತೀನ? ನನಗೆ ಸರ್ಟಿಫಿಕೇಟ್ ಕೊಡೋರು ಜನ. ಈ ಸರ್ಟಿಫಿಕೇಟ್ ನಾನು ನಿರೀಕ್ಷೆ ಮಾಡೋಕ್ಕಾಗುತ್ತೆ ಇವರಿಂದ? ಅದರಿಂದ ಆ ಹೇಳಿಕೆಗಳಿಗೆ ಮಹತ್ವ ನಾನು ಕೊಡ್ಲಿಕ್ಕೆ ಸಿದ್ಧ ಇಲ್ಲ.
ಸರ್, ಮೂಡ ಮೂಡ ದಾಖಲಾತಿಗಳಿಗೆ ವೈಟ್ನರ್ ಹಾಕಿದ್ದಾರೆ ಅಂತ ಒಂದು ಆರೋಪ ಬಂದಿತ್ತು ಸರ್.
ಹ್ಞೂ
ಅದಕ್ಕೆ ಸಿದ್ದರಾಮಯ್ಯವರು ಸ್ಪಷ್ಟನೆ ಕೊಟ್ಟಿದ್ರು, ಮೀಡಿಯಾ ಹಾಕಿದ್ದಾರೆ ಒಂದು.
ಆ ಮುಖ್ಯಮಂತ್ರಿ ಆ ಮುಖ್ಯಮಂತ್ರಿಗಳಿಗೆ ಇನ್ನೂ ಆ ಮಾಡಿರ್ತಕ್ಕಂಥ ತಪ್ಪಿನ ಅರಿವಿಲ್ವಾ? ಯಾರ ಜಾಗ ಅದು? ಯಾರು ಅವ್ರ ಹೆಂಡತಿ ಜಾಗನಾ? ಅವ್ರ ಬಾಮೈದನ ಜಾಗನಾ? ಸರ್ಕಾರಿ ಭೂಮಿ ಲಪಟಾಯಿಸಿ ಈಗ ಟಾರ್ಚ್ ಬಿಟ್ಕೊಂಡು ನೋಡ್ತಾವ್ರಲ್ಲ, ನಾಚಿಕೆ ಆಗೋದಿಲ್ಲ? ಯಾರ ಜಾಗ ಅದು? ಮೊದಲು ಜಾಗ ಯಾರ್ದು ಅಂತ ಹೇಳಿ. ಸರ್ಕಾರಿ ಜಾಗದಲ್ಲಿ ಹೋಗ್ಬಿಟ್ಟು ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಜಾಗ ಲಪಟಾಯಿಸಿ ಹದಿನೈದು ಸೈಟ್ ತಗೊಂಡು ಈಗ ಬ್ಯಾಟ್ರಿ ಬಿಟ್ಕೊಂಡು ನೋಡೋಕೆ ಬಂದಿದ್ದೀರಾ? ಮೊದಲು ಆ ಜಾಗ ಯಾರ್ದು ಅನ್ನೋದು ಹೇಳಿ ಹೇಳಿ ಮುಖ್ಯಮಂತ್ರಿಗಳಿಗೆ ಹೇಳೋದು. ಆಮೇಲೆ ವಿರೋಧ ಪಕ್ಷಗಳ ಬಗ್ಗೆ ಚರ್ಚೆ ಚರ್ಚೆ ಮಾಡೋರಿ. ಯಾರ ಜಾಗ ಅದು ಅನ್ನೋದು ಹೇಳ್ಬೇಕಲ್ಲ. ಸರ್ಕಾರಿ ಜಾಗದಲ್ಲಿ ಹೋಗ್ಬಿಟ್ಟು ನನ್ನ ಜಾಗ ಅಂತೇಳಿ ಅರವತ್ತೆರಡು ಕೋಟಿ ವ್ಯಾಲ್ಯೂ ಅಂತ ಹೇಳಿ ಸರ್ಕಾರದ ಅರವತ್ತೆರಡು ಕೋಟಿ ಲೂಟಿ ಮಾಡಿರೋರು ಅವರು ಅಲ್ಲಿ ಸಿದ್ದರಾಮಯ್ಯನವರು. ಅವರು ವಿರೋಧ ಪಕ್ಷಗಳ ಬಗ್ಗೆ ಟೀಕೆ ಮಾಡೋ ನೈತಿಕತೆಯಲ್ಲಿ ಉಳಿಸ್ಕೊಂಡಿದ್ದೀರಿ. ಅದರಿಂದ ಪಾಪ ಈಗೇನೋ ಹುಡುಕಿ ಹುಡುಕಿ ಅದಂತೂ ಟಾರ್ಚ್ ಬಿಟ್ಟು ನೋಡ್ತಾವ್ರಲ್ಲ, ಈ ಮಟ್ಟಕ್ಕೆ ಬೇಕಿತ್ತ ಪರಿಸ್ಥಿತಿ ಅವರಿಗೆ?
ದ್ವೇಷದ ಕನ್ನಡಕ ತೆಗೆದು ನೋಡ್ಲಿ ವಿರೋಧ ಪಕ್ಷದವರು.
ಯಾವ ನಮಗೆ ದ್ವೇಷ ಇಲ್ಲ. ದ್ವೇಷ ಮಾಡ್ತಿರೋದು ಯಾರು? ಯಾರು ದ್ವೇಷ ಮಾಡ್ತಾ ಇದ್ದಾರೆ? ಮಾಡ್ತಿರೋದು ಯಾರು? ಕುಮಾರಸ್ವಾಮಿ ಮೇಲೆ ಏನು ಮಾಡ್ತಾ ಇದ್ದೀರಿ? ಏನಿದೆ ಅದರಲ್ಲಿ ಕುಮಾರಸ್ವಾಮಿದು? ಬನ್ನಿ, ಬರ್ತಿರಲ್ಲ, ಬನ್ನಿ, ಸಿದ್ಧವಾಗಿದ್ದೀನಿ.
ಅಂದ್ರೆ ಷಡ್ಯಂತ್ರ ಮಾಡ್ತಿದಾರೆ ಸರ್.
ಮಾಡ್ತಿರೋದು ಅವರು, ದ್ವೇಷ ಮಾಡ್ತಿರೋದು ಅವರು. ಆ ಇಲಾಖೆಗಳನ್ನ, ಪೊಲೀಸ್ ಇಲಾಖೆಗಳನ್ನ ಇಟ್ಕೊಂಡು ಏನೇನು ನಡೆಸ್ತಾ ಇದ್ದೀರಿ?
ಈಗ ಅಲ್ಲಿ ಅದ್ಯಾವುದೋ ನಿಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಎಸ್ ಐ ಟಿ ಇಟ್ಕೊಂಡು ಅಲ್ಲಿ ಯಾವ ಚಾರ್ಜ್ ಶೀಟ್ ಹಾಕಿಸ್ತೀರಿ, ಇನ್ಯಾವುದೋ ಪ್ರಕರಣಗಳಲ್ಲಿ ಇನ್ಯಾವ ಥರ ಚಾರ್ಜ್ ಶೀಟ್ ಹಾಕಿಸ್ತಾ ಇದ್ದೀರಿ? ಮಾಡ್ತಿರೋದು ನೀವು ಷಡ್ಯಂತ್ರಗಳನ್ನ. ವಿರೋಧ ಪಕ್ಷಗಳು ಕನ್ನಡಕ ತೆಗೆದು, ನಾವು ಕನ್ನಡಕ ಹಾಕೋದೇ ಇಲ್ಲ ಬಿಡಿ, ನಾವು ಯಾವುದು ಅದೆಂಥ ಕನ್ನಡಕ ರೇಬಾನ್ ಗ್ಲಾಸ್ ಯಾವುದು ಹಾಕ್ತಿರಲ್ಲ ಹಿಂದೆ, ತೆಗೆದುಬಿಟ್ರಲ್ಲ ಈಗ ಈಗಲೂ ಹಾಕ್ತಾರೆ ಅವ್ರು, ಅದಕ್ಕೆ ಹಾಕೊಂಡ್ರೆ ನಾನು ಕನ್ನಡಕ ಹಾಕೋದೇ ಇಲ್ಲ.
ಅಲ್ಲ, ದ್ವೇಷದ ಕನ್ನಡ.
ರೇವಣ್ಣ ಕುಟುಂಬ ಆದ್ಮೇಲೆ ನಿಮ್ಮ ಮೇಲೆ ಏನಾದ್ರು ದ್ವೇಷ ಮಾಡ್ತಾ ಇದಾರೆ ಸರ್?
ದ್ವೇಷ ಯಾರು
ರೇವಣ್ಣ ಕುಟುಂಬದ ಬಳಿಕ ನಿಮ್ಮ ಮೇಲೆ ದ್ವೇಷ.
ಅದೆಲ್ಲ ಏನು ಮಾಡೋಕ್ಕಾಗಲ್ಲ ಬನ್ನಿ, ಭಗವಂತ ಒಬ್ಬ ಇದ್ದಾನಲ್ಲ, ನಮ್ಮ ಕೈಲಿಲ್ಲ ಇವೆಲ್ಲ. ಅಲ್ಟಿಮೇಟ್ಲಿ ತೀರ್ಮಾನ ಅಲ್ಲಿ ಯಾರೋ ಒಬ್ಬ ಮೇಲಿದ್ದಾನೆ, ಅವನು ತೀರ್ಮಾನ ಕೊಡ್ತಾನೆ.
ಅಲ್ಲ, ತಮ್ಮನ್ನ ಜೈಲಿಗೆ ಕಳಿಸುವಂತ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು ಸರ್.
ಅಯ್ಯೋ, ನೂರು ಜನ್ಮ ಎತ್ತು ಬಂದರೂ ನನಗೇನೋ ಮಾಡೋಕ್ಕಾಗಲ್ಲ.
ಅಲ್ಲ.
ನಾನು ಜೈಲಿಗೆ ಹೋಗೋಂಥದ್ದು ಏನು ಮಾಡಿದ್ದೀನಿ? ಅವ್ರ ಥರ ಮಾಡಿದ್ದೀನಾ? ಇನ್ನೂ ಬರ್ತವೆ, ವೆಯ್ಟ್ ಮಾಡಿ.
ನಿಮ್ಮ ದಾಖಲೆಗಳನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ ಸರ್ ನಿಮ್ಮ ಸ್ನೇಹಿತರು ರಮೇಶ್ ಬಾಬು ಬಂದು.
ಅಯ್ಯೋ, ಧಾರಾಳವಾಗಿ ಬಿಡುಗಡೆ ಮಾಡಿ. ಇನ್ನೂ ಅದು ಏನೇನಿದೆ ಎಲ್ಲ ಬಿಡುಗಡೆ ಮಾಡಪ್ಪ. ಅಯ್ಯೋ ಪಾಪ, ಕಾರಲ್ಲೇ ಇಟ್ಕೊಂಡು ಓಡ್ತಾವ್ರಂತಲ್ಲ, ಕಾರಲ್ಲೇ ಇಟ್ಕೊಂಡು ಓಡ್ತಾವ್ರಂತಲ್ಲ ದಾಖಲೆಗಳನ್ನ. ಬಿಡಪ್ಪ, ಕಾರಲ್ಲೇ ಯಾಕೆ ಇಟ್ಕೊಂಡಿದ್ದೀಯ? ಜನಗಳ ಮುಂದೆ ಇಡಪ್ಪ, ನಿಮ್ಮ ಮುಂದೆ ಕೂಡ ಕೇಳಿ ಏನೇನು ದಾಖಲೆ ಇಟ್ಕೊಂಡವ್ರೆ.
ತಾವು ದಾಖಲೆಗಳು ಬಿಡುಗಡೆ ಮಾಡ್ತೀರಾ ಸರ್?
ನಾನು ದಾಖಲೆ ಬಿಡುಗಡೆ ಮಾಡೋದೆಲ್ಲ ಬರ್ತಾ ಇದೆಯಲ್ಲ, ಬೇಕಾದಷ್ಟು ಮಾಡ್ಕೊಂಡು ಗಾಜಿನ ಮನೇಲಿ ಕೂತಿರೋರು ಅವರು.
ಅಲ್ಲ, ತಮ್ಮ ಹತ್ರನೇ ಇದೆ ಅಂತ ಹೇಳ್ತೀರಿ,
ನಾನು ಬೀದಿಲಿ ನಿಂತಿದ್ದೀನಿ, ನಾನು ಯಾಕೆ ಭಯ ಬೀಳಲಿ? ಅದ್ಯಾವುದು ಸಾಯಿ ವೆಂಕಟೇಶ್ವರ ಏನು ಮಾಡ್ತೀರಿ ಅದರಲ್ಲಿ? ಏನಿದೆ ಅದರಲ್ಲಿ ಸಾಯಿ ವೆಂಕಟೇಶ್ವರದಲ್ಲಿ? ನೋಡಿದಿರ ಹೋಗ್ಲಿ ಸರಿಯಾಗಾದ್ರೂ, ಹೋಗ್ಲಿ ಯಾವ್ದಾದ್ರು ಕೇಸ್ ತಗೊಳ್ಳೋದಾದ್ರೂ ಯಾವ್ದಾದ್ರು ಸ್ವಲ್ಪ ಸ್ಟ್ರಾಂಗ್ ಆಗಿರೋದಾದ್ರೂ ತ ಹುಡುಕ್ಬಾರ್ದ?
ಬೇನಾಮಿ ಅಂತ ಹೇಳ್ತೀರ
ಆ ಸ ಯಾವ ಬೇನಾಮಿ? ಯಾವ್ದು ಬೇನಾಮಿ?
ಸಾಯಿ ವೆಂಕಟೇಶ್ವರ.
ಎಲ್ಲಿದೆ?
ಅಲ್ಲ, ಹಿಂದೆ ಇರೋ ಸಂಸ್ಥೆ
ಯಾರು ಮಾಡಿರೋದು ಬೇನಾಮಿ? ನಾನು ಮಾಡಿದ್ದೀನಾ? ನಾನ ಮಾಡಿರೋನು? ನಾನು ಮಾಡಿದರೆ ಆಯ್ತಪ್ಪ, ಒಪ್ಕೊಳ್ಳೋಣ. ನನ್ನಿಂದ ಅದರಲ್ಲೇನು ತಪ್ಪಾಗಿದೆ?
ಹಾಗಾದ್ರೆ ಲೋಕಾಯುಕ್ತ ವರದಿ ಕೊಟ್ಟಿದ್ದು ಏನು ಸರ್ ಹಾಗಾದ್ರೆ ಅವತ್ತಿದ್ದ ಅಂತ?
ಯಾವ್ದು ಲೋಕಾಯುಕ್ತ ಲೋಕಾಯುಕ್ತ ವರದಿ ಸಂತೋಷ್ ಹೆಗ್ಡೆ ಏನು ಕೊಟ್ಟಿದ್ದಾರೆ ನೋಡಿದ್ದೀರಾ? ಅವರು ಹೇಳಿರೋದು ಅಧಿಕಾರಿಗಳು ಮಿಸ್ಲೀಡ್ ಮಾಡಿದ್ದಾರೆ ಅಂತೇಳಿ. ಲೋಕಾಯುಕ್ತ ನಾನು ದುಡ್ಡು ಹೊಡೆದೀನಿ ಅಂತ ಹೇಳಿಲ್ಲ. ನಾನು ಯಾವ ಇಪ್ಪತ್ತಾರು ಇಪ್ಪತ್ತೆಂಟು ಅರ್ಜಿಗಳು ಬಂದಿತ್ತು, ಅರ್ಜಿ ಆಗದಂಥವ್ರಿಗೆ ಅದರಲ್ಲೇ ಹೆಸರಲ್ಲೇ ಹಾಕಿ ಕೊಟ್ಟಿರೋದು ನಾನು. ರೆಕಮೆಂಡ್ ಮಾಡಿರೋದು ನಾನು ಕೊಟ್ಟಿರೋದಲ್ಲ. ಆತ ರೆಕಮೆಂಡ್ ಮಾಡಿದ್ದು ಅಲ್ಲಿಂದ ಮುಂದಕ್ಕೆ ಹೋಗೇ ಇಲ್ಲ. ಅದು ಏನು ಅಂತ ನನ್ನ ಮೇಲೆ ಚಾರ್ಜ್ ಮಾಡ್ತಾರೆ, ಏನು ಅಂತ ಆ್ಯಕ್ಷನ್ ತಗೊಳಕ್ಕೆ? ಸತ್ತಿರೋ ಕೇಸ್ ಅದು. ಆ ಕೇಸ್ ಇಟ್ಕೊಂಡು ದಿನ ಅಳ್ಳಾಡ್ಸ್ಕೊಂಡು ಕುಮಾರಸ್ವಾಮಿನೇನೋ ಮಾಡ್ತೀವಿ ಅಂದರೆ ಏನು ಮಾಡೋಕೆ? ಮಾಡ ಏನು
ಸರ್ಕಾರ ಮಾತು ಕೊಟ್ಟಿದ್ರೆ.